ರಾಘವೇಂದ್ರ ಸ್ವಾಮಿಗಳವರು ಈ ಕಲಿಯ ವಿಷವನ್ನ, ಈ ವಿಷವನ್ನ ಅವರು ಪರಿಹಾರ ಮಾಡ್ತಾರೆ. ಕಲಿಯ ಬಾಧೆಯನ್ನ ಪರಿಹಾರ ಮಾಡುವಂಥವರು ರಾಘವೇಂದ್ರ ಸ್ವಾಮಿಗಳವರು. ಇದು ಯಾವ ವೈದ್ಯರಿಗೂ ಆಗುವಂಥದ್ದಲ್ಲ. ಯಾವ ಮಾಂತ್ರಿಕ ಯಾರ ಹತ್ರ ಹೋದರೂ ಈ ಕಲಿಯ ವಿಷಕ್ಕೊಂದು ವೈದ್ಯವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಮಾಡುವ ಏಕೈಕ ಗುರುಗಳು ಯಾರಾದರೂ ಇದ್ದಾರೆ ಅಂದರೆ ಅದು ರಾಘವೇಂದ್ರ ಸ್ವಾಮಿಗಳವರು. ಅದಕ್ಕಾಗಿ ಅವರನ್ನು ಕೊಂಡಾಡುವಾಗ ಭವರೋಗ ಪರಿಹಾರ ಮಾಡುವ ಗುರುವರ ಬಂದ ನೋಡೆ ಅಂತ ಅವರನ್ನು ರಾಘವೇಂದ್ರ ಸ್ವಾಮಿಗಳವರನ್ನು ಹೀಗೆ ಕೊಂಡಾಡಿದ್ದಾರೆ. ಹಾಗಾಗಿ ಈ ಎಲ್ಲ ಇಷ್ಟು ದೊಡ್ಡ ಅಭಿಪ್ರಾಯವನ್ನ ಮನಸ್ಸಿನಲ್ಲಿಟ್ಟುಕೊಂಡಂಥವರಾಗಿ ಕೃಷ್ಣಾವಧೂತರು ರಾಘವೇಂದ್ರ ಸ್ವಾಮಿಗಳವರನ್ನ ಗೂಢಪಾದ ವಿಷಹರಾಯ ನಮಃ ಅಂತ ಕೊಂಡಾಡಿದ್ದಾರೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಆಪಾದಮೌಳಿ ಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸ್ವಸ್ತ್ಯಸ್ತು ಸತಾಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲಿಯುಗದಲ್ಲಿ ನಮಗೆ ಬಹಳ ತಾಪಗಳು ಜಾಸ್ತಿ. ಅದು ಮೂರು ರೀತಿಯ ತಾಪಗಳು ಅಂತ ಪ್ರಾಚೀನರು ನಮಗೆಲ್ಲ ಹೇಳ್ತಾ ಬಂದಿದ್ದಾರೆ. ನಮಗೆ ಇವತ್ತಿಗೆ ಅದರ ಅನುಭವವೂ ಆಗ್ತಾ ಇದೆ. ಆಧ್ಯಾತ್ಮಿಕ, ಆದಿದೈವಿಕ ಮತ್ತು ಆದಿಭೌತಿಕ ಅನ್ನುವ ಮೂರು ರೀತಿಯ ತಾಪಗಳು. ಒಂದು ದೈವ ಪ್ರಕೋಪದಿಂದಾಗಿ ಉಂಟಾಗುವಂತಹ ಅತಿವೃಷ್ಟಿ ಇರಬಹುದು, ಅನಾವೃಷ್ಟಿ ಇರಬಹುದು, ಅಥವಾ ಚಂಡಮಾರುತಾದಿಗಳಿರಬಹುದು. ಇವೆಲ್ಲ ಆದಿದೈವಿಕವಾದಂತಹ ತಾಪವಾದರೆ, ಆಧ್ಯಾತ್ಮಿಕವಾದ ತಾಪ ಅಂದರೆ ನಮ್ಮ ಪೂರ್ವಕರ್ಮಕ್ಕೆ ಅನುಸಾರವಾಗಿ ನಮ್ಮ ನಮಗೆ ಬರುವಂತಹ ಮನೋವ್ಯಥೆಗಳು, ಇದು ಆಧ್ಯಾತ್ಮಿಕ ತಾಪ ಅಂತ ಕರೆಸಿಕೊಳ್ಳುತ್ತೆ. ಇನ್ನು ಆಧಿಭೌತಿಕ ತಾಪ ಅಂತ ಹೇಳಿದರೆ ನಮ್ಮ ದೇಹಕ್ಕೆ ಆಗುವಂತಹ ಪಂಚಭೂತಗಳಿಂದ, ಧಾತು ವಿಕಾರದಿಂದ ನಮ್ಮ ದೇಹದಲ್ಲಿ ಉಂಟಾಗುವಂತಹ ರೋಗ ರುಜಿನಗಳು, ಇದು ಆದಿಭೌತಿಕವಾದ ತಾಪ. ಈ ಎಲ್ಲ ರೀತಿಯ ತಾಪಗಳನ್ನು ಪರಿಹಾರ ಮಾಡಲಿಕ್ಕೆ ನಮಗೆ ಪರಮಾತ್ಮ ಅವನ ಅನುಗ್ರಹ ಅವಶ್ಯವಾಗಿ ಆಗಲೇಬೇಕು. ಪರಮಾತ್ಮನ ಅನುಗ್ರಹ ಆಗಬೇಕಾದ್ರೆ ನಮಗೆ ನೇರವಾಗಿ ಪರಮಾತ್ಮನನ್ನು ಸಂಪರ್ಕ ಮಾಡುವ, ಅಂದರೆ ಪರಮಾತ್ಮನ ಜೊತೆಗೆ ನಾವು ನೇರವಾಗಿ ವ್ಯವಹಾರ ಮಾಡುವಂತಹ ಯೋಗ್ಯತೆಯನ್ನು ನಾವು ಪಡೆದುಕೊಂಡವರಲ್ಲ. ಯಾಕೆಂದರೆ ಪರಮಾತ್ಮನನ್ನು ಕಾಣಬೇಕಾದರೆ ಎಷ್ಟು ಸಾಧನೆಯನ್ನು ಮಾಡಬೇಕು, ಎಷ್ಟು ರೀತಿಯ ತಪಸ್ಸುಗಳನ್ನು ಮಾಡಬೇಕು ಅಂತ ಪುರಾಣಗಳು, ವೇದಗಳು ಹೇಳೋದನ್ನು ಕೇಳಿದಾಗ ನಮ್ಗೆ ಅದರ ಸಾವಿರದ ಒಂದಂಶದ ಯೋಗ್ಯತೆಯನ್ನು ನಾವು ಪಡೆದುಕೊಂಡವರಲ್ಲ. ಹಾಗಾದರೆ ಏನು ಮಾಡಬೇಕು? ಪರಮಾತ್ಮನ ಅನುಗ್ರಹ ಇಲ್ಲದೆ ನಮಗೆ ಈ ತಾಪದಿಂದ ಮುಕ್ತಿ ಇಲ್ಲ. ನೇರವಾಗಿ ಪರಮಾತ್ಮನ ಅನುಗ್ರಹವನ್ನು ಪಡೀಲಿಕ್ಕೆ ನಮಗಷ್ಟು ದೊಡ್ಡ ಯೋಗ್ಯತೆ ಇಲ್ಲ. ಇಂತಹ ಸಂದರ್ಭದಲ್ಲಿ ನಾವು ಯಾರನ್ನ ಶರಣು ಹೊಂದಬೇಕು? ಶಾಸ್ತ್ರ ನಮಗೆ ತಿಳಿಸಿಕೊಡುತ್ತೆ, ಅಪ್ಯಚ್ಯುತೋ ಗುರುದ್ವಾರ. ಪರಮಾತ್ಮ ನಮ್ಮ ಮೇಲೆ ಪ್ರಸಾದವನ್ನು ಮಾಡ್ತಾನೆ, ಅವನು ಪ್ರಸನ್ನನಾಗ್ತಾನೆ. ಆಗಬೇಕಾದ್ರೆ ನಾವು ಗುರುಗಳ ಮೂಲಕವಾಗಿ ಪರಮಾತ್ಮನನ್ನ ಕಾಣಬೇಕು. ಗುರುವಿಲ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿಂತ ದಾಸರಾಯರ ಮಾತು ಇದೇ ವಿಷಯವನ್ನು ಹೇಳುವಂಥದ್ದು. ಅಂಥ ಗುರುಗಳಲ್ಲಿ ಅಗ್ರಗಣ್ಯರಾದವರು ನಮಗೆ ಕಲಿಯುಗದಲ್ಲಿ ಗುರುಗಳು ಅಂದರೆ ಮೊಟ್ಟ ಮೊದಲು ಕಣ್ಣಿಗೆ ಬರುವಂಥವರು ಪೂಜ್ಯರಾದ Mantralaya ನಿವಾಸಿಗಳಾದ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರವರು. ಯಾಕೆಂದರೆ ಅದಕ್ಕೆ ದೇವರು ಅಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳು ಅಂದರೆ ಮಂಚಾಲೆ ರಾಘಪ್ಪ ಅಂತ ಈ ನಾಣ್ಣುಡಿ ಸುಮ್ಮನೆ ಬಂದದ್ದಲ್ಲ. ಹಾಗಾಗಿ ಅಪೇಕ್ಷಿತ ಪ್ರದಾತ ಪ್ರದಾತರಾಗಿ ಕೇಳಿದ್ದನ್ನೆಲ್ಲ ಕೊಡುವಂತಹವರಾದಂತಹ ಗುರುಗಳು ಮಂತ್ರ ಪೂಜ್ಯರಾದ Mantralaya ಪ್ರಭುಗಳು. ಅವರ ಬಗ್ಗೆ ಎಷ್ಟು ಕೊಂಡಾಡಿದರೂ ಸಾಲದು, ಇಷ್ಟು ಅಷ್ಟು ಅಂತಿಲ್ಲ. ಎಲ್ಲ ಪ್ರಾಚೀನರು, ಎಲ್ಲ ಅಪರೋಕ್ಷ ಜ್ಞಾನಿಗಳು, ಎಲ್ಲ ದಾಸರು, ಎಲ್ಲ ಕವಿಗಳು ಎಲ್ಲರೂ ರಾಘವೇಂದ್ರ ಸ್ವಾಮಿಗಳವರನ್ನ ಕೊಂಡಾಡಿದಂಥವರೇ ಆಗಿದ್ದಾರೆ. ಅಂಥ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆಯನ್ನ ಅವರ ಸಹಸ್ರನಾಮಗಳಲ್ಲಿ ಕೃಷ್ಣಾವಧೂತರು ತಮ್ಮ ರಾಘವೇಂದ್ರ ತಂತ್ರ ಅನ್ನುವ ಗ್ರಂಥದಲ್ಲಿ ಅಷ್ಟನ್ನು ಸಂಗ್ರಹ ಮಾಡಿ ನಮಗೆ ಕೊಟ್ಟಿದ್ದಾರೆ. ಒಂದೊಂದು ನಾಮವನ್ನು ಕೇಳ್ತಾ ಇದ್ದರೆ, ಒಂದೊಂದು ಆ ಶಬ್ದವನ್ನು ರಾಯರನ್ನ ಒಂದೊಂದು ಶಬ್ದದಿಂದ ಕೃಷ್ಣಾವಧೂತರು ಸಂಬೋಧನೆ ಮಾಡ್ತಾ ಇದ್ರೆ ಅಷ್ಟು ರಾಯರ ಮಹಿಮೆ ನಮ್ಮ ಸ್ಮೃತಿ ಪಟಲದಲ್ಲಿ, ನಮ್ಮ ನೆನಪಿನ ಅಂಗಳದಲ್ಲಿ ಬಂದು ಹೋಗಬೇಕು. ಅಷ್ಟು ಅದ್ಭುತವಾದ ರೀತಿಯಲ್ಲಿ ಅವರು ರಾಯರ ಆ ಚರಿತ್ರೆಯನ್ನ, ರಾಯರ ಗುಣಗಳನ್ನ, ರಾಯರ ಮಹಿಮೆಗಳನ್ನ ಸಾವಿರಕ್ಕೂ ಮಿಕ್ಕ ನಾಮಗಳಲ್ಲಿ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಆ ನಾಮಗಳನ್ನ ಯಥಾಶಕ್ತಿಯಾಗಿ ಆ ನಾಮಗಳ ಅರ್ಥ ಚಿಂತನೆಯನ್ನ ಹೇಳ್ತಾ, ಗೂಢಪಾದ ವಿಷಹರಾಯ ನಮಃ.
ಓಂ ಗೂಢಪಾದವಿಷಹರಾಯ ನಮಃ.
ಕೃಷ್ಣಾವಧೂತರು ರಾಘವೇಂದ್ರ ಸ್ವಾಮಿಗಳವರನ್ನ ಸ್ತೋತ್ರ ಮಾಡ್ತಾ ಅಂತಾರೆ, ಓಂ ಗೂಢಪಾದ ವಿಷಹರಾಯ ನಮಃ. ರಾಯರ ಮಹಿಮಾ ಎಂಥದ್ದು? ಗೂಢಪಾದ ಅಂತ ಯಾರನ್ನು ಕರೀತಾರೆ ಅಂದರೆ ಒಂದು ಲೌಕಿಕವಾದ ಅರ್ಥ. ಗೂಢಪಾದ ಅಂದರೆ ಯಾರ ಪಾದಗಳು ಗೂಢವಾಗಿದೆಯೋ, ಯಾರ ಪಾದ ಇದ್ದದ್ದೇ ಗೊತ್ತಾಗೋಲ್ವೋ ಅಂತಹ ಪ್ರಾಣಿಯನ್ನ ಗೂಢಪಾದ ಅಂತ ಕರೀತಾರೆ. ಅಂದರೆ ಸರ್ಪ ಅಂತ ಅರ್ಥ.
ಸರ್ಪದ ವಿಷ ಬಹಳ ಪ್ರಬಲ. ರಾಘವೇಂದ್ರ ಸ್ವಾಮಿಗಳವರು ಎಂಥ ವಿಷಕ್ಕೂ ಅವರು ಅದರ ಪ್ರತಿಯಾಗಿ ಅದನ್ನು ಪರಿಹಾರ ಮಾಡುವಂತಹ ಸಾಮರ್ಥ್ಯವನ್ನು ಅವರು ತಾವು ಪಡೆದುಕೊಂಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳವರ ಕಥೆಗಳಲ್ಲಿ ನಾವು ಎಲ್ಲ ಈ ವಿಷಯವನ್ನು ಕೇಳ್ತೇವೆ. ವಿಷದಿಂದಾಗಿ ಅವರು ವಿಷ ವಿಷಪ್ರಾಶನವಾದಂಥ ಕಾಲಕ್ಕೆ ಆ ವಿಷವನ್ನು ಅವರು ತಾವು ಆ ಪರಮಾತ್ಮನ ನೈವೇದ್ಯವನ್ನು ಸ್ವೀಕಾರ ಮಾಡುವ ಮೂಲಕವಾಗಿ ತಾವು ಪರಿಹಾರ ಮಾಡಿಕೊಂಡಂಥವರಾಗಿದ್ದಾರೆ. ಹೀಗೆ ಗೂಢಪಾದ ವಿಷಹರ ಅಂದರೆ ಸರ್ಪ, ಅದರ ವಿಷವನ್ನು ಪರಿಹಾರ ಮಾಡುವವರು ಅನ್ನೋದು ಒಂದು ಸಾಮಾನ್ಯವಾದ ಅರ್ಥ. ಆದರೆ ಇದರ ಹಿನ್ನೆಲೆ ಇಷ್ಟೇ ಇಲ್ಲ. ಯಾಕೆಂದರೆ ಸರ್ಪ ವಿಷವನ್ನು ಹಾವು ಕಚ್ಚಿದ್ರೆ ವಿಷ ಪರಿಹಾರ ಮಾಡುವಂಥದ್ದು ಎಲ್ಲ ವೈದ್ಯರಿಗೂ ಇವತ್ತಿನ ಕಾಲಕ್ಕೆ ಆಗುವಂಥದ್ದು. ಹಾಗಾದರೆ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ ಎಂಥದ್ದು? ರಾಯರನ್ನ ಬರೀ ಹಾವಿನ ವಿಷ ತೆಗೆಯೋರು ರಾಯರು ಹಾವಾಡಿಗಳ, ರಾಯರು ಹಾವನ್ನ ಪಳಗಿಸುವಂಥವರಲ್ಲ. ಅವರಿಗೇ ಸಾಧ್ಯ ಆಗುವಂತಹ ಒಂದು ಒಂದು ಕೆಲಸವನ್ನ ರಾಯರ ಮಹಿಮೆ ಅಂತ ಕೊಂಡಾಡಲಿಕ್ಕೆ ಸಾಧ್ಯ ಇದೆಯೋ ಕೃಷ್ಣಾವಧೂತರು ಅನ್ನುವ ಹಿನ್ನೆಲೆಯಲ್ಲಿ ವಿಚಾರ ಮಾಡಿದಾಗ ನಮಗೆ ಅರ್ಥ ಆಗುವಂಥದ್ದು, ಈ ಗೂಢಪಾದ ವಿಷಹರಾಯ ನಮಃ ಅಂತ ರಾಯರನ್ನ ಕರೆದದ್ದು ಇಷ್ಟೇ ಅರ್ಥದಲ್ಲಿ ಅಲ್ಲ. ಕೇವಲ ಹಾವಿನ ವಿಷವನ್ನು ಪರಿಹಾರ ಮಾಡ್ತಾರೆ, ವಿಷಜಂತುಗಳ ಬಾಧೆಯನ್ನು ನಿವೃತ್ತಿ ಮಾಡ್ತಾರೆ ಅನ್ನುವ ಒಂದೇ ಕಾರಣದಿಂದಲ್ಲ. ಅದರ ಹಿನ್ನೆಲೆಯಲ್ಲಿ ಮತ್ತೂ ದೊಡ್ಡ ಅರ್ಥ ಇದೆ. ಏನು ಅಂದರೆ ಗೂಢಪಾದ ಅಂತ ಕಲಿಯನ್ನು ಕರೀತಾರೆ. ಯಾಕೆ ಅಂದರೆ ಕಲಿ ಬೇರೆಯವರೆಲ್ಲ ಬಂದರೆ ನಮಗೆ ಗೊತ್ತಾಗತ್ತೆ. ಈಗ ಉದಾಹರಣೆಗೆ ನಮ್ಮನೆಗೆ ಯಾರೋ ನೆಂಟರು ಬಂದರು, ಯಾರೋ ಇಷ್ಟರು ಬಂದರು ಅಂದರೆ ಅವರೊಂದು ಕಾಲಿಂಗ್ ಬೆಲ್ ಮಾಡಿ ಬರ್ತಾರೆ, ಬಾಗಿಲು ತಟ್ಟಿ ಬರ್ತಾರೆ, ನಮಗೆ ಗೊತ್ತಾಗತ್ತೆ ಇಂಥವ್ರು ಬಂದಿದ್ದಾರೆ ಅಂತ ಗೊತ್ತಾಗತ್ತೆ. ಆದರೆ ಯಾರು ಹೆಜ್ಜೆಯೇ ಗೊತ್ತಾಗದಂತೆ ಬರುವವ ಅಂದರೆ ಆತ ಕಲಿಯೇ. ಯಾಕೆಂದರೆ ಎಲ್ಲ ಚೆನ್ನಾಗೇ ಇದ್ರು ಆಚಾರ್ಯ, ಯಾಕೋ ಅದೇನೋ ಕೆಟ್ಟ ಬುದ್ಧಿ ಬಂದ್ಬಿಡ್ತು ಅಂತ ನಾವು ಎಷ್ಟು ಕಡೆ ಹೇಳ್ತೇವೆ. ಕಲಿ ಪ್ರವೇಶ ಆಗಿದ್ದೇ ಗೊತ್ತಾಗೋಲ್ಲ. ಆತ ಕಾಲಿಂಗ್ ಬೆಲ್ ಮಾಡಿ ಬಾಗಿಲು ತಟ್ಟಿ ಬರುವಂಥವರಲ್ಲ. ಗೂಢಪಾದ, ಯಾರಿಗೂ ಗೊತ್ತಾಗದ ಹಾಗೆ ನಮ್ಮೊಳಗೆ ಪ್ರವೇಶ ಮಾಡಿಬಿಡ್ತಾರೆ, ಯಾರಿಗೂ ಗೊತ್ತಾಗದ ಹಾಗೆ ನಮ್ಮ ಮನಸ್ಸನ್ನು ಕದಡಿ ಬಿಡ್ತಾನೆ. ಇಂಥ ಕಲಿಯನ್ನ ಗೂಢಪಾದ ಅಂತ ಕರೆಯುತ್ತೆ ಶಾಸ್ತ್ರಗಳು. ಈ ಕಲಿಯ ವಿಷ ಇದೆಯಲ್ಲ, ಹಾವಿನ ವಿಷ ಆದರೂ ಈ ಜನ್ಮಕ್ಕೆ ಬರುತ್ತೆ, ಮುಂದಿನ ಜನ್ಮಕ್ಕೆ ಹೊರಟು ಬಿಡತ್ತೆ. ಕಲಿಯ ವಿಷ ಹಾಗಲ್ಲ. ಅವನು ಏನಾದರೂ ಅಜ್ಞಾನವನ್ನು ತಂದು ಕೊಟ್ಟ ಅಂದರೆ, ಕಲಿ ತಂದು ಕೊಡಬಹುದಾದ ವಿಷ ಅಂದರೆ ಅಜ್ಞಾನ, ಮಿಥ್ಯಾಜ್ಞಾನಗಳು. ಎರಡಕ್ಕಿಂತ ದೊಡ್ಡ ವಿಷ ಈ ಜಗತ್ತಿನಲ್ಲಿ ಯಾವುದಿಲ್ಲ. ದೇವರ ಬಗ್ಗೆ ತಿಳುವಳಿಕೆ ಇಲ್ಲದಿರುವಿಕೆ, ದೇವರ ಬಗ್ಗೆ ತಪ್ಪು ತಿಳುವಳಿಕೆ, ಈ ಎರಡನ್ನೂ ಕಲಿ ತಂದು ಕೊಡ್ತಾನೆ. ಇದು ಎಂಥ ದೊಡ್ಡ ವಿಷ ಅಂದರೆ ನಮ್ಮನ್ನ ಜನ್ಮ ಜನ್ಮಾಂತರಗಳಲ್ಲಿ ಇದು ಬಾಧಿಸಿಬಿಡುತ್ತೆ. ಇಂಥ ಗೂಢಪಾದ ಅವನು ಹೇಗೂ ಬರಬಹುದು. ಎಲ್ಲೋ ನಾವು ಒಂದು ಕಡೆ ಊಟ ಮಾಡ್ತೇವೆ, ಆ ಊಟದಿಂದ ಕಲಿ ಪ್ರವೇಶ ಆಗ್ಬಿಡಬಹುದು. ಒಂದು ಬಹಳ ಪ್ರಸಿದ್ಧವಾದ ಕಥೆ, ಗುರುಗಳಾದ ಪೂಜ್ಯ ಪೇಜಾವರ ಶ್ರೀಪಾದರು ಯಾವಾಗಲೂ ಹೇಳ್ತಾ ಇದ್ರು. ಆ ಪುರಾಣಗಳಲ್ಲಿ ಬರುವಂಥ ಕಥೆ.
ಒಬ್ಬ ಬ್ರಾಹ್ಮಣ ಆತ ಸಂ ನಡೀತಾ ಬರ್ತಾ ಇದ್ದಾನೆ, ದೇಶ ಸಂಚಾರವನ್ನು ಮಾಡ್ತಾ ಪರ್ಯಟನೆಯನ್ನು ಮಾಡ್ತಾ ಬರೋ ಕಾಲಕ್ಕೆ ಒಂದು ಊರಿಗೆ ಬಂದ. ಆ ಊರಿನಲ್ಲಿ ಆ ರಾತ್ರಿ ಆಯಿತು, ಇಲ್ಲೇ ಕಳೆಯೋದು ಅಂತ ನಿರ್ಧಾರ ಮಾಡಿದ. ಹಾಗೆ ನಿರ್ಧಾರ ಮಾಡಿದ ಕಾಲಕ್ಕೆ ಆಗೆಲ್ಲ ಹೇಗೆ ಅಂದರೆ, ಒಂದು ಮನೆ ಯಾವ್ದಾದ್ರು ಮನೆಗೆ ಹೋಗಬೇಕು, ನಾನು ಹೀಗೆ ಬಂದಿದ್ದೇನೆ ದಾರಿ ಹೋಕ, ಇವತ್ತೊಂದು ದಿವಸ ರಾತ್ರಿ ನನಗಿಲ್ಲಿ ವಿಶ್ರಾಂತಿಗೆ ವ್ಯವಸ್ಥೆ ಮಾಡಿಕೊಟ್ರೆ ನಾಳೆ ಬೆಳಗ್ಗೆ ಎದ್ದು ಹೊರಟು ಬಿಡ್ತೇನೆ ಅಂತ ಹಾಗೆ ಕೇಳಬೇಕು. ಸರಿ, ಹಾಗೆ ಅವನು ಆ ಊರಿನಲ್ಲಿ ನೋಡ್ದ ಒಬ್ಬ ಸದ್ಗೃಹಸ್ಥನ ಮನೆಗೆ ಹೋಗಿ ಬಾಗಿಲು ತಟ್ಟದ. ನಾನು ಹೀಗೆ ದೇಶಾಂತರದಿಂದ ಬಂದಿದ್ದೇನೆ, ನನಗೆ ಇವತ್ತು ರಾತ್ರಿಗೆ ಇಲ್ಲಿ ಅಶನ ವಸನಗಳ ವ್ಯವಸ್ಥೆ ಆದರೆ ನಾನು ಬರೋದು ನಾಳೆ ಬೆಳಗ್ಗೆ ಎದ್ದು ಮುಂದೆ ಹೊರಡ್ತೇನೆ ಅಂತ. ಆ ಗೃಹಸ್ಥನಿಗೆ ಬಹಳ ಆನಂದ ಆಯಿತು, ಮನೆಗೆ ಅತಿಥಿಗಳು ಬಂದಿದ್ದಾರೆ, ಅತಿಥಿಯಲ್ಲಿ ಸಾಕ್ಷಾತ್ ಪರಮಾತ್ಮನನ್ನ ಕಾಣಬೇಕು, ಅತಿಥಿಗಳು ಬಂದಿದ್ದಾರೆ ಬನ್ನಿ ಅಂತ ಕೂಡಿಸಿದ. ಅವರಿಗೆ ಆದರ ಉಪಚಾರವನ್ನು ಮಾಡಿದ. ಊಟಕ್ಕೆ ಬೇಕು, ಮನೆಯವರಿಗೆ ಹೆಂಡತಿಗೆ ಹೇಳಿದ ಅಡುಗೆ ಮಾಡಿ ಹಾಕು ಅಂತ. ಹೆಂಡತಿ ಅಂದ್ಲು, ನೀವೇನೋ ಹೇಳ್ತೀರಿ, ಮನೇಲಿ ಅಕ್ಕಿ ಎಲ್ಲಿಂದ ತರಲಿ, ಅಕ್ಕಿ ಇಲ್ಲ, ಖಾಲಿ ಆಗ್ಬಿಟ್ಟಿದೆ ಮನೆಯಲ್ಲಿ. ಹಾಗಾದರೆ ಸೇವಕ ಇದ್ದ, ಯಜಮಾನ ಸೇವಕನನ್ನ ಕರೆದ ಗೃಹಸ್ಥ ಕರೆದಂದ, ಬೇಗ ಅಂಗಡಿಗೆ ಹೋಗಿ ಬೇಗ ಈಗಲೇ ಅಕ್ಕಿ ತಗೊಂಡ್ ಬಾ, ಒಳ್ಳೆಯ ಅಕ್ಕಿ ತಗೊಂಡ್ ಬಾ, ಇವರಿಗೆ ಅಡುಗೆ ಮಾಡಿ ಬಡಿಸ್ಬೇಕಾಗಿದೆ. ಆ ಸೇವಕ ಹೋದ, ಅಕ್ಕಿ ತಂದ, ಕೊಟ್ಟ, ಅಡುಗೆ ಆಯಿತು, ಊಟ ಆಯಿತು. ರಾತ್ರಿ ಮಲಗಿ ಬೆಳಗ್ಗೆ ಮರುದಿವಸ ಸೂರ್ಯೋದಯಕ್ಕೆ ಮುಂಚೆ ಬಂದಂಥ ಅತಿಥಿ ಎದ್ದ. ಎದ್ದು ತಾನು ಮುಂದೆ ಹೊರಡಬೇಕು ಅಂತ ಹೊರಟ. ಹೊರಟವನು ನೋಡಿದ, ಆ ಮನೆಯಲ್ಲಿ ಒಳ್ಳೆ ಹಸು ಮತ್ತೆ ಕರು ಇತ್ತು. ಭಾರಿ ಅದ್ಭುತ. ಅವನಿಗೆ ಹಿಂದಿನ ದಿವಸ ರಾತ್ರಿ ಆ ಹಸುವಿನ ಹಾಲು ಕುಡ್ದದ್ ನೆನಪಾಯಿತು, ಭಾರಿ ರುಚಿಯಾದ ಹಾಲು. ಆ ಯಾತ್ರಿಕ ಅನ್ಕೊಂಡ, ಸುಮ್ಮನೆ ನಾನು ದಾರಿಯಲ್ಲಿ ಹೋಗುವಾಗೆಲ್ಲ ಹೊಟ್ಟೆ ಹಸಿಯತ್ತೆ, ಈ ಹಸು ಕರುನು ನನ್ನ ಜೊತೆಗೆ ತಗೊಂಡು ಹೋದ್ರೆ ಹಶ್ವಾದಾಗೆಲ್ಲ ಚೂರು ಚೂರು ಹಾಲು ಹಿಂಡುಕೊಂಡು ಕುಡಿಬಹುದು ಅಂತ. ಕರು ಹಸುಗಳು ಹಸು ಕರು ಯಜಮಾನಂದು, ಮನೆಯ ಯಜಮಾನಂದು. ಯಾತ್ರಿಕ ಅದನ್ನ ಗಂಟು ಬಿಚ್ಕೊಂಡ, ತಗೊಂಡು ಹೊರಟೇ ಬಿಟ್ಟ, ಕಳ್ಳತನ ಮಾಡಿಕೊಂಡು ಹೋಗಿಬಿಟ್ಟ. ಹೋಗುವಾಗ ಮಧ್ಯದಲ್ಲಿ ಅವನು ಪ್ರಾತಃ ಶೌಚಕ್ಕೆ ಅಂತ ನಿಂತ. ಒಂದು ನದಿ ಕಂಡಿತ್ತು. ಅಲ್ಲಿ ಶೌಚವನ್ನ ಪೂರೈಸಿ ನದಿಯಲ್ಲಿ ಕೈಕಾಲು ತೊಳೆದು ಆಚಮನ ಮಾಡುವಾಗ ದಂಡೆಯಲ್ಲಿ ನಿಂತ ಹಸು ಕರುಗಳನ್ನು ನೋಡಿ ಯಾತ್ರಿಕ ಯಾರು ತಗೊಂಡು ಬಂದ ಅವನಿಗೆ ದಿಗ್ಭ್ರಮೆ ಆಯಿತು. ಎಂಥ ತಪ್ಪು ಕೆಲಸ ಮಾಡಿದೆ, ಎಂಥ ದೊಡ್ಡ ತಪ್ಪಾಗಿದೆ ನನ್ನಿಂದ. ವಾಪಸ್ ಹಸು ಕರುಗಳನ್ನು ತಗೊಂಡು ಯಾವ ಗೃಹಸ್ಥನ ಮನೆಯಲ್ಲಿ ಹಿಂದಿನ ರಾತ್ರಿ ಇದ್ದ ಅಲ್ಲಿಗೆ ಬಂದ. ಬಂದು ಅಲ್ಲಿ ಬಿಟ್ಟ. ಬಿಟ್ಟು ಅವನಂದ, ನನ್ನಿಂದ ಬಹಳ ದೊಡ್ಡ ತಪ್ಪಾಗಿದೆ, ಆದರೆ ನಾನು ಈ ರೀತಿಯಾದ ತಪ್ಪು ಮಾಡುವವನಲ್ಲ, ಇದಕ್ಕೆ ಏನೋ ಕಾರಣ, ನನ್ನ ನಾನು ತಿಂದ ಅನ್ನ ಸರಿ ಇಲ್ಲ ಅಂತ ಅಂದುಕೊಂಡ. ಗೃಹಸ್ಥನಿಗೆ ಹೇಳಿದ. ಗೃಹಸ್ಥ ವಿಚಾರ ಮಾಡಿದಾಗ ಯಾವ ಸೇವಕರನ್ನ ಅಕ್ಕಿ ತರಲಿಕ್ಕೆ ಕಳಿಸಿದ್ದಾನೋ ಆ ಸೇವಕ ಅಂಗಡಿಗೆ ಹೋದ. ಹೋದಾಗ ಅಂಗಡಿ ಬಾಗಿಲು ಹಾಕಿದೆ, ಏನ್ ಮಾಡಬೇಕು, ಅಕ್ಕಿ ತರದೇ ಇದ್ರೆ ಯಜಮಾನ ಬೈತಾನೆ ಅಂತ ಹೇಳಿ ಅಲ್ಲೇ ಕಿಟಕಿ ಸಂದಿಯಲ್ಲಿ ಅಕ್ಕಿಯ ಮೂಟೆ ಕಂಡಿದೆ. ಕೈ ಹಾಕಿ ಎಷ್ಟು ಕೈಗೆ ಬರುತ್ತೋ ಅಷ್ಟು ಅಕ್ಕಿಯನ್ನ ಇವನ್ ತಾನು ತನ್ನ ಚೀಲಕ್ಕೆ ಹಾಕೊಂಡು ಬಂದಿದ್ದಾನೆ. ಅಂಗಡಿಯಲ್ಲಿ ಅಕ್ಕಿಯನ್ನ ಕದ್ದು ತಂದ ಸೇವಕ ಅದನ್ನ ಅಡಿಗೆ ಮಾಡಿ ಬಡಿಸಿ ಆ ಕದ್ದ ಅನ್ನವನ್ನ ಊಟ ಮಾಡಿದ್ರ ಪ್ರಭಾವದಿಂದ ಯಾತ್ರಿಕನಿಗೆ ಕಲಿಯ ಪ್ರವೇಶ ಆಯಿತು.
ಹಾಗಾದರೆ ಕಲಿಯ ಪ್ರವೇಶ ಹೇಗಾಗತ್ತೆ ಅಂತಲೇ ನಮಗೆ ಗೊತ್ತಿಲ್ಲ. ನಮಗೆ ಕೆಟ್ಟ ಬುದ್ಧಿ ಏನು ಯಾರು ಪ ದೇವ್ರ ಹತ್ರ ಕೇಳಿ ಕೇಳಿ ಕೆಟ್ಟ ಬುದ್ಧಿ ಬೇ ಬರಲಿ ಅಂತ ಯಾರು ಬೇಡ್ಕೊಳ್ಳೋಲ್ಲ. ಕೇಳುವಾಗ ದೇವರ ಹತ್ರ ಒಳ್ಳೆ ಬುದ್ಧಿ ಬರಲಿ ಅಂತಲೇ ಕೇಳಿದ್ರು ಅದು ಹ್ಯಾಂಗೆ ಕೆಟ್ಟ ಬುದ್ಧಿ ಬರುತ್ತೋ, ಕಲಿಯ ಆವೇಶ ಹೇಗಾಗತ್ತೆ ಅಂತಲೇ ಗೊತ್ತಾಗೋಲ್ಲ. ಹಾಗಾಗಿ ಅಂಥವನು ಕಲಿ ನಿಜವಾದ ಅರ್ಥದಲ್ಲಿ ಆತ ಗೂಢಪಾದ. ಅವನು ಕೊಡುವ ವಿಷ ಅಂದರೆ ಎಲ್ಲ ಆ ಕಳ್ಳತನ ಮಾಡುವಂಥ ಬುದ್ಧಿ, ಅಜ್ಞಾನ, ವಿಪರೀತ ಜ್ಞಾನ, ಇವೆಲ್ಲ ಕಲಿಯಿಂದ, ಕಲಿಯ ಪ್ರಭಾವದಿಂದ ಉಂಟಾಗುವಂತಹ ವಿಷಗಳು. ಈ ವಿಷವೇನಾದರೂ ನಮಗೆ ಏರಿದ್ದೇ ಹೌದಾದರೆ ನಾವು ಜೀ ಜನ್ಮ ಜನ್ಮಾಂತರದಲ್ಲಿ ದುಃಖ ಪಡಬೇಕಾದ ಪ್ರಸಂಗ ಬರುತ್ತೆ. ರಾಘವೇಂದ್ರ ಸ್ವಾಮಿಗಳವರು ಈ ಕಲಿಯ ವಿಷವನ್ನ, ಈ ವಿಷವನ್ನ ಅವರು ಪರಿಹಾರ ಮಾಡ್ತಾರೆ. ಕಲಿಯ ಬಾಧೆಯನ್ನ ಪರಿಹಾರ ಮಾಡುವಂಥವರು ರಾಘವೇಂದ್ರ ಸ್ವಾಮಿಗಳವರು. ಇದು ಯಾವ ವೈದ್ಯರಿಗೂ ಆಗುವಂಥದ್ದಲ್ಲ. ಯಾವ ಮಾಂತ್ರಿಕ ಯಾರ ಹತ್ರ ಹೋದರೂ ಈ ಕಲಿಯ ವಿಷಕ್ಕೊಂದು ವೈದ್ಯವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಮಾಡುವ ಏಕೈಕ ಗುರುಗಳು ಯಾರಾದರೂ ಇದ್ದಾರೆ ಅಂದರೆ ಅದು ರಾಘವೇಂದ್ರ ಸ್ವಾಮಿಗಳವರು. ಅದಕ್ಕಾಗಿ ಅವರನ್ನು ಕೊಂಡಾಡುವಾಗ ಭವರೋಗ ಪರಿಹಾರ ಮಾಡುವ ಗುರುವರ ಬಂದ ನೋಡೆ ಅಂತ ಅವರನ್ನು ರಾಘವೇಂದ್ರ ಸ್ವಾಮಿಗಳವರನ್ನ ಹೀಗೆ ಕೊಂಡಾಡಿದ್ದಾರೆ. ಹಾಗಾಗಿ ಈ ಎಲ್ಲ ಇಷ್ಟು ದೊಡ್ಡ ಅಭಿಪ್ರಾಯವನ್ನ ಮನಸ್ಸಿನಲ್ಲಿಟ್ಟುಕೊಂಡಂಥವರಾಗಿ ಕೃಷ್ಣಾವಧೂತರು ರಾಘವೇಂದ್ರ ಸ್ವಾಮಿಗಳವರನ್ನ ಗೂಢಪಾದ ವಿಷಹರಾಯ ನಮಃ ಅಂತ ಕೊಂಡಾಡಿದ್ದಾರೆ ಅನ್ನುವಲ್ಲಿಗೆ ಈ ನಾಮದ ಅರ್ಥ ಚಿಂತನೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.